ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ಚಾನಲದ ಗಜಲ್ಗಳ ಗುಚ್ಛ ಕಾರ್ಯಕ್ರಮದ 35ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ನಾನು ಖ್ಯಾತ ಉರ್ದು ಕವಿ ಗಜಲ್ಕಾರ್ ಮೀರ್ ತಖಿ ಮೀರರ ಮತ್ತೊಂದು ಪ್ರಸಿದ್ಧ ಗಜಲನ್ನ ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಅದರೊಂದಿಗೆ ಆ ಗಜಲದ ರೂಪಾಂತರ ಮತ್ತು ಅದೇ ಹಿನ್ನೆಲೆಯ ಆಧಾರದ ಮೇಲೆ ನನ್ನ ಅನುಭವಗಳನ್ನು ಉಪಯೋಗಿಸಿ ಕನ್ನಡದಲ್ಲಿ ಗಜಲನ್ನು ರಚಿಸಿರುವೆ. ಈ ಎಲ್ಲ ಗಜಲಗಳನ್ನು ನಾನು ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ಮೀರರ ಹೇಳಿದಂತೆ, ಈ ಆಕಾಶ ಯಾವ ಉರಿದ, ಈ ಆಕಾಶ ಯಾವ ಉರಿದ ಮನದ ಸಮಾಧಿಯಾಗಿದೆ, ಮನದ ಸಮಾಧಿಯಾಗಿದೆ. ಬದುಕಿನ ಹಿನ್ನೆಲೆಯಲ್ಲಿ ಮೀರರ ಈ ಗಜಲವು ಭಾವನೆಗಳನ್ನ ವ್ಯಕ್ತಪಡಿಸ್ತಿದೆ. ಮೀರರ ಗಜಲದ ಸಾರಾಂಶ ಹೀಗಿದೆ. ಬದುಕು ಮಂಜಿನ ಹೊಗೆ,ಅದು ಎಲ್ಲಿಂದ ಏಳುವುದು ತಿಳಿದಿಲ್ಲ. ಆಕಾಶವು ಉರಿದ ಆತ್ಮಗಳ ಸಮಾಧಿ, ಅಲ್ಲಿಂದಲೇ ಬೆಳಕು ಉದಯಿಸುವುದು. ಹೃದಯವೇ ನಿಜ ಆಶ್ರಯ, ಮನುಷ್ಯತ್ವ ಬೆಳಗುವ ತಾಣ. ಮನಸ್ತಾಪ, ಕಿರಿಚಾಟ, ಜಗಳ, ಕೋಪ, ನೋವಿನ ಆಕ್ರಂದಗಳು ಹೃದಯದಿಂದಲೇ ಹೊಗೆ ಆಡುವವು. ಜೀವನದಲ್ಲಿ ನಂಬಿಕೆ ಮುಖ್ಯ, ಎಲ್ಲವನ್ನು ತೊರೆದು ಹೋಗುವುದು ಅನಿವಾರ್ಯ. ಜೀವನದ ಪ್ರೇಮವು ಒಂದು ದುರ್ಬಲತೆ. ಈ ಎಲ್ಲ ಭಾವನೆಗಳನ್ನು ಕವಿ ಮೀರವರು 9 ಶೇರುಗಳಲ್ಲಿ ವ್ಯಕ್ತಪಡಿಸ್ಯಾರ. ಗಜಲದ ಮೊದಲನೇ ಸೇರ್ ಮತ್ಲಾ ಹೀಗೆ ಹೇಳ್ತಿದೆ. ದೇಖ ತೋ ದಿಲ್ ಕಿ, ದೇಖ ತೋ ದಿಲ್ ಕಿ ಜಹಾಂ ಸೆ ಉಠ್ತಾ ಹೈ, ದೇಖ ತೋ ದಿಲ್ ಕಿ ಜಹಾಂ ಸೆ ಉಠ್ತಾ ಹೈ, ಯೇ ದುವಾ ಸಾ, ಯೇ ದುವಾ ಸಾ ಕಹಾಂ ಸೆ ಉಠ್ತಾ ಹೈ, ಯೇ ದುವಾ ಸಾ ಕಹಾಂ ಸೆ ಉಠ್ತಾ ಹೈ. ಜಹಾಂ ಸೆ ಕಹಾಂ ಸೆ ಇದು ಕಾಫಿಯಾ ಇದೆ. ಉಠ್ತಾ ಹೈ ಉಠ್ತಾ ಹೈ ಇದು ರದೀಫ್ ಇದೆ.
ಅದನ್ನೇ ಕನ್ನಡದಲ್ಲಿ ನೋಡು ಮನದ ಜೀವದೊಂದಿಗೆ ಎದ್ದಿರುವುದು, ನೋಡು ಮನದ ಜೀವದೊಂದಿಗೆ ಎದ್ದಿರುವುದು, ಈ ಹೊಗೆ ಎಂಥದ್ದು, ಈ ಹೊಗೆ ಎಂಥದ್ದು, ಎಲ್ಲಿಂದ ಹೀಗೆ ಎದ್ದಿರುವುದು, ಎಲ್ಲಿಂದ ಹೀಗೆ ಎದ್ದಿರುವುದು, ಜೀವದೊಂದಿಗೆ ಎಲ್ಲಿಂದ ಹೀಗೆ, ಇವು ಕಾಫಿಯ ಇವೆ, ಎದ್ದಿರುವುದು ಎದ್ದಿರುವುದು ಇದು ರದೀಫ್ ಇದೆ. ಗಜಲದ ಎರಡನೇ ಸೇರ್, गौर किस दिल जले की है, गौर किस दिल जले की है ये फलक, गौर किस दिल जले की है ये फलक, शोला एक सुबह, शोला एक सुबह यहाँ से उठता है, एक सुबह यहाँ से उठता है. ಕನ್ನಡದಲ್ಲಿ ಈ ಆಕಾಶ ಯಾವ ಉರಿದ ಮನದ ಸಮಾಧಿಯಾಗಿದೆ, ಈ ಆಕಾಶ ಯಾವ ಉರಿದ ಮನದ ಸಮಾಧಿಯಾಗಿದೆ, ಒಂದು ಬೆಳಿಗ್ಗೆ, ಒಂದು ಬೆಳಿಗ್ಗೆ ಬೆಂಕಿ ಇಲ್ಲಿಯೇ ಏಳುವುದು, ಬೆಂಕಿ ಇಲ್ಲಿಯೇ ಏಳುವುದು. ಗಜಲದ ಮೂರನೇ ಸೇರ್, खाने दिल से, खाने दिल से जिनहार नजा, खाने दिल से जिनहार नजा, कोई ऐसे मकान से उठता है, कोई ऐसे मकान से उठता है. ಕನ್ನಡದಲ್ಲಿ ಹೃದಯ ವಾಸಿನಿಯಿಂದ, ಹೃದಯ ವಾಸಿನಿಯಿಂದ ಆಶ್ರಯ ತಪ್ಪದಿರಲಿ, ಆಶ್ರಯ ತಪ್ಪದಿರಲಿ, ಕೆಲವರು ಇಂತಹ, ಕೆಲವರು ಇಂತಹ ಮನೆಯಿಂದಲೇ ಏಳುವುದು, ಮನೆಯಿಂದಲೇ ಏಳುವರು, ಕೆಲವರು ಇಂತಹ ಮನೆಯಿಂದಲೇ ಏಳುವರು. ಗಜಲದ ನಾಲ್ಕನೇ ಸೇರ್, नाल सर खींचता है, नाल सर खींचता है जब मेरा, शोर एक आसमां से उठता है, शोर एक आसमां से उठता है. ಕನ್ನಡದಲ್ಲಿ ನೋವು ಎನ್ನ ತಲೆಯನ್ನು ಸೆಳೆಯುತ್ತಿದ್ದಾಗ, ನೋವು ಎನ್ನ ತಲೆಯನ್ನು ಸೆಳೆಯುತ್ತಿದ್ದಾಗ ಕಿರಿಚಾಟವು ಒಂದು ಆಗಸದಿಂದಲೇ ಏಳುವುದು, ಕಿರಿಚಾಟವು ಒಂದು ಆಗಸದಿಂದಲೇ ಏಳುವುದು. ಗಜಲದ ಐದನೇ ಸೇರ್, लड़ती है उसकी, लड़ती है उसकी चश्मे शोक जहां, लड़ती है उसकी चश्मे जो शोक जहां, एक आसोब, एक आसोब वहां से उठता है, एक आसोब वहां से उठता है. ಕನ್ನಡದಲ್ಲಿ ಅವಳ ನೋಟದ ತುಂಟಾಟ ಜಗಳ, ಅವಳ ನೋಟದ ತುಂಟಾಟ ಜಗಳ ಆಡುತ್ತಿದ್ದೆಲ್ಲಿ, ಆಡುತ್ತಿದ್ದೆಲ್ಲಿ, ಇಂದು ಆ ವಿಕೋಪ, ಇಂದು ಆ ವಿಕೋಪ ಅಲ್ಲಿಂದಲೇ ಏಳುವುದು, ಆ ವಿಕೋಪ ಅಲ್ಲಿಂದಲೇ ಏಳುವುದು.
ಗಜಲದ ಆರನೇ ಸೇರ್. सूध ले घर की भी, सूध ले घर की भी शोलाए आवाज, सूध ले घर की भी शोलाए आवाज, धुंध कुछ, धुंध कुछ आशियां से उठता है, धुंध कुछ आशियां से उठता है. ಕನ್ನಡದಲ್ಲಿ ತಿಳಿದುಕೋ ಮನೆ ನೋವಿನ ಕೂಗಿನ ಜ್ವಾಲೆಯನ್ನು, ತಿಳಿದುಕೋ ಮನೆ ನೋವಿನ ಕೂಗಿನ ಜ್ವಾಲೆಯನ್ನು, ಕೆಲವು ಹೊಗೆಯು, ಕೆಲವು ಹೊಗೆಯು ಗೂಡಿನಿಂದಲೇ ಏಳುವುದು, ಕೆಲವು ಹೊಗೆಯು ಗೂಡಿನಿಂದಲೇ ಏಳುವುದು. ಗಜಲದ ಏಳನೇ ಸೇರ್. बैठने कौन दे है, बैठने कौन दे है फिर उसको, बैठने कौन दे है फिर उसको, जो तीरे आसमां से उठता है, जो तीरे आसमां से उठता है. ಕನ್ನಡದಲ್ಲಿ ಮತ್ತೆ ಅವನಿಗೆ ಕೂಡಲು, ಮತ್ತೆ ಅವನಿಗೆ ಕೂಡಲು ಅಲ್ಲಿ ಯಾರು ಕೊಟ್ಟರು, ಅವನಿಗೆ ಕೂಡಲು ಅಲ್ಲಿ ಯಾರು ಕೊಟ್ಟರು, ಯಾವುದು ನಿನ್ನ ನಂಬಿಕೆಯಿಂದಲೇ ಏಳುವುದು, ಯಾವುದು ನಿನ್ನ ನಂಬಿಕೆಯಿಂದಲೇ ಏಳುವುದು. ಗಜಲದ ಎಂಟನೇ ಸೇರ್. यूं उठे हैं आह, यूं उठे हैं आह उस गली से हम, यूं उठे हैं आह उस गली से हम, जैसे कोई, जैसे कोई जहां से उठता है, जैसे कोई जहां से उठता है. ಕನ್ನಡದಲ್ಲಿ ಆ ಓಣಿಯಿಂದ ನಾವು, ಆ ಓಣಿಯಿಂದ ನಾವು ಹೀಗೆ ದುಃಖ ಭಾವದಿಂದ ಎದ್ದೆವು, ಹೀಗೆ ದುಃಖ ಭಾವನೆಯಿಂದ ಎದ್ದೆವು, ಹೇಗೆ ಯಾರೋ ಲೋಕ ಬಿಟ್ಟೇ ಏಳುವರು, ಹೇಗೆ ಯಾರೋ ಲೋಕ ಬಿಟ್ಟೇ ಏಳುವರು. ಗಜಲದ ಒಂಬತ್ತನೇ ಸೇರ್ ಅಂದ್ರೆ ಕೊನೆಯ ಸೇರ್. ಮುಕ್ತ ಹೀಗೆ ಹೇಳ್ತಿದೆ. ಇಷ್ಕ್ ಇಕ್ ಮೀರ್, ಇಷ್ಕ್ ಇಕ್ ಭಾರಿ ಪತ್ತರ್ ಹೈ, ಇಷ್ಕ್ ಇಕ್ ಮೀರ್ ಭಾರಿ ಪತ್ತರ್ ಹೈ, ಕಬ್ ಯೇ ತುಜ್, ಕಬ್ ಯೇ ತುಜ್ ನಾ ತವಾ ಸೆ ಉಠ್ತಾ ಹೈ, ನಾ ತವಾ ಸೆ ಉಠ್ತಾ ಹೈ. ಕನ್ನಡದಲ್ಲಿ ಮೀರ್ ಪ್ರೇಮವು ಒಂದು ದೊಡ್ಡ ಬಂಡೆಯಾಗಿದೆ, ಮೀರ್ ಪ್ರೇಮವು ಒಂದು ದೊಡ್ಡ ಬಂಡೆಯಾಗಿದೆ, ಯಾವಾಗ ಅದು ನಿನ್ನ ದುರ್ಬಲದೊಂದಿಗೆ ಏಳುವುದು, ಯಾವಾಗ ಅದು ನಿನ್ನ ದುರ್ಬಲದೊಂದಿಗೆ ಏಳುವುದು.
ಮೀರರ ಗಜಲದ ಹಿನ್ನೆಲೆಯಲ್ಲಿಯೇ ನನ್ನ ಅನುಭವಗಳ ಆಧಾರದ ಮೇಲೆ ನಾನು ರಚಿಸಿದಂಥ ಕನ್ನಡ ಗಜಲನ್ನ ತಮ್ಮ ಮುಂದೆ ಸಾದರಪಡಿಸಲು ಸಂತೋಷ ಅನಿಸ್ತಾ ಇದೆ. ಗಜಲದ ಮೊದಲನೇ ಸೇರ್ ಅಂದ್ರೆ ಮತ್ಲಾ, ನೋಡು ಪ್ರೇಮವು ಹೃದಯಾಳದಿಂದ ಬರುತ್ತಿದೆ, ನೋಡು ಪ್ರೇಮವು ಹೃದಯಾಳದಿಂದ ಬರುತ್ತಿದೆ, ಆ ಹೊಗೆಯು ಆ ಬೆಂಕಿ ಇದ್ದಲ್ಲಿಂದ ಬರುತ್ತಿದೆ, ಆ ಹೊಗೆಯು ಆ ಬೆಂಕಿ ಇದ್ದಲ್ಲಿಂದ ಬರುತ್ತಿದೆ. ಇಲ್ಲಿ ಹೃದಯಾಳದಿಂದ ಇದ್ದಲ್ಲಿಂದ ಇದು ಕಾಫಿಯಾ ಇದೆ, ಬರುತ್ತಿದೆ ಬರುತ್ತಿದೆ, ಇದು ರದೀಫ್ ಇದೆ. ಕಾಫಿಯಾನ್ನ ನಾನು ಯಾವಾಗಲೂ ದಪ್ಪಾಕ್ಷರ ಮತ್ತು ಅಂಡರ್ಲೈನ್ ತೋರಿಸ್ತೇನೆ. ಗಜಲದ ಎರಡನೇ ಸೇರ್, ಈ ಭೂಮಿ ಎಷ್ಟೋ ಪ್ರೇಮಿಗಳ ಸಮಾಧಿಯಾಗಿದೆ, ಈ ಭೂಮಿ ಎಷ್ಟೋ ಪ್ರೇಮಿಗಳ ಸಮಾಧಿಯಾಗಿದೆ, ಇಲ್ಲಿ ಪ್ರತಿ ಮುಂಜಾವು, ಇಲ್ಲಿ ಪ್ರತಿ ಮುಂಜಾವು ಕತ್ತಲಿಂದ ಬರುತ್ತದೆ, ಕತ್ತಲಿಂದ ಬರುತ್ತದೆ. ಗಜಲದ ಮೂರನೇ ಸೇರ್, ಅವಳ ಮನದಲ್ಲಿ ಆಶ್ರಯ ತಪ್ಪದಿರಲಿ, ಅವಳ ಮನದಲ್ಲಿ ಆಶ್ರಯ ತಪ್ಪದಿರಲಿ, ನೋಡು ತವಕ ಪ್ರತಿ ಕ್ಷಣದಿಂದ ಬರುತ್ತದೆ, ನೋಡು ತವಕ ಪ್ರತಿ ಕ್ಷಣದಿಂದ ಬರುತ್ತಿದೆ. ನಾಲ್ಕನೇ ಸೇರಿಗಿದೆ, ವಿರಹ ವೇದನೆ ನೋವು, ವಿರಹ ವೇದನೆ ನೋವು ತಲೆ ನೋವಾದಾಗ, ವಿರಹ ವೇದನೆ ನೋವು ತಲೆನೋವಾದಾಗ, ಚಡಪಡಿಕೆ ಪ್ರತಿ ಉಸಿರಿನಿಂದ ಬರುತ್ತದೆ, ಚಡಪಡಿಕೆ ಪ್ರತಿ ಉಸಿರಿನಿಂದ ಬರುತ್ತದೆ. ಗಜಲದ ಐದನೇ ಸೇರ್, ಅವಳ ಕಂಗಳ ತುಂಟಾಟ, ಅವಳ ಕಂಗಳ ತುಂಟಾಟ ಮನ ಕೆಣಕುತ್ತಿದೆ, ಅವಳ ಕಂಗಳ ತುಂಟಾಟ ಮನ ಕೆಣಕುತ್ತಿದೆ, ಪ್ರೇಮ ಪ್ರಳಯವು, ಪ್ರೇಮ ಪ್ರಳಯವು ಅಲ್ಲಿಂದ ಬರುತ್ತಿದೆ, ಪ್ರೇಮ ಪ್ರಳಯವು ಅಲ್ಲಿಂದ ಬರುತ್ತಿದೆ. ಮುಂದಿನ ಸೇರಿ ಹೀಗೆ ಹೇಳ್ತಿದೆ, ಲಾಲಿಸು ಮನದ ನೋವಿನ ಕೂಗನ್ನು, ಲಾಲಿಸು ಮನದ ನೋವಿನ ಕೂಗನ್ನು ಪ್ರೇಯಸಿ, ಅದು ಆ ನೊಂದ ಹೃದಯ ಆಳದಿಂದ ಬರುತ್ತದೆ, ಪ್ರೇಯಸಿ ಅದು ಆ ನೊಂದ ಹೃದಯ ಆಳದಿಂದ ಬರುತ್ತಿದೆ. ಮುಂದಿನ ಸೇರಿ ಹೀಗೆ ಹೇಳ್ತಿದೆ, ಪ್ರೇಮ ನಂಬಿಕೆ ಇಲ್ಲದವರಿಗೇಕೆ ಒಲವು, ಪ್ರೇಮ ನಂಬಿಕೆ ಇಲ್ಲದವರಿಗೇಕೆ ಒಲವು, ಪ್ರೇಮವು ನಂಬಿಕೆ ಉದರದಿಂದ ಬರುತ್ತದೆ, ಪ್ರೇಮವು ನಂಬಿಕೆ ಉದರದಿಂದ ಬರುತ್ತದೆ. ಗಜಲದ ಎಂಟನೇ ಸೇರ್, ಅವಳ ಓಣಿ ಇಂದು ನೆನಪು ಪಳವಳಿಕೆ, ಅವಳ ಓಣಿ ಇಂದು ನೆನಪು ಪಳವಳಿಕೆ, ನೆನಪಿನ ಮೆರವಣಿಗೆ, ನೆನಪಿನ ಮೆರವಣಿಗೆ ನೆನಪಿನಿಂದ ಬರುತ್ತದೆ, ನೆನಪಿನ ಮೆರವಣಿಗೆ ನೆನಪಿನಿಂದ ಬರುತ್ತದೆ. ಗಜಲದ ಒಂಬತ್ತನೇ ಸೇರ್ ಅಂದ್ರೆ ಕೊನೆಯ ಸೇರ್, ಮಕ್ತಾ ಹೀಗೆ ಹೇಳ್ತಿದೆ, ಪ್ರೇಮ ಬೆಳೆದು ಕಲ್ಲು ಹೃದಯದಲ್ಲಿ, ಪ್ರೇಮ ಬೆಳೆದು ಕಲ್ಲು ಹೃದಯದಲ್ಲಿ ಅರ್ಜುನ, ಮೋಸಗಾಯ ಹುಸಿ ನಟನೆಯಿಂದ ಬರುತ್ತದೆ, ಮೋಸಗಾಯ ಹುಸಿ ನಟನೆಯಿಂದ ಬರುತ್ತದೆ. ಗಜಲ್ ಪ್ರಿಯರೇ, ಮೀರ್ ತಖಿ ಮೀರ್ ಅವರ ಗಜಲನ್ನು ನಾನು ತಮ್ಮ ಮುಂದೆ ಸಾದರಪಡಿಸಿದೆ. ನಾನು ಮಾಡಿದ ಅದರ ಕನ್ನಡ ಭಾವಾಂತರ ಜೊತೆಗೆ ಅದೇ ಅನುಭವದ ಮೇಲೆ ಹಿನ್ನೆಲೆಯ ನಾನು ರಚಿಸಿದ ಗಜಲನ್ನ ತಮ್ಮ ಮುಂದೆ ಸಾದರಪಡಿಸಿರುವೆ. ನನಗನಿಸ್ತಿದೆ ಈ ಗಜಲಗಳು ತಮಗೆ ಮೆಚ್ಚುಗೆ ಆಗಿರಬಹುದು. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೀರರ ಪ್ರಸಿದ್ಧ ಗಜಲ್ದೊಂದಿಗೆ ಬರುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.